ಹಾಯ್ ಜರಿ, ನಮಸ್ತೆ. ಹಲೋ, ಊಟ ಆಯ್ತಾ? ಜರಿ, ಊಟ ಆಯ್ತಾ? ಹಲೋ, ಆಯ್ತು ಮೇಡ, ನಿಮ್ದು? ಹಾ, ಆಯ್ತು ಸರ್, ಆಯ್ತು ಆಯ್ತು ಆಯ್ತು. ನಮ್ಮದು ಕೂಡ ಆಗಿದೆ, ನಮ್ಮದು ಕೂಡ ಆಗಿದೆ. ಏನ್ ತಿಂದ್ರಿ? ಏನ್ ತಿಂದ್ರಿ ಜರಿ? Hello mister ಜರಿ. ಏನ್ ಸ್ಪೆಷಲ್? ಅಡ್ಗೆನೇ ಆಗಿಲ್ಲ. ನೋ ಅಡ್ಗೆ. ಬಂದಿರುವುದು ಲೇಟು ಡ್ಯೂಟಿಯಿಂದ. ಬಂದಿರೋದು ಲೇಟು ಜರಿ, ಲೇಟು. ಆ ಶಿವ. ಮಟನ್ ಊಟ. ಓ, ಮಟನ್ ಊಟ. ನಮಗೆಲ್ಲ ಕರೀಲೇ ಇಲ್ಲ, ತಾವೇ ಮಟನ್ ಊಟ ತಿಂದಿದ್ದು. ನಮಗೂ ಪಾರ್ಸಲ್ ಕಳ್ಸೋದಲ್ವಾ ತೆಗೆ? ನಮಗೂ ಮಟನ್ ಊಟ ಪಾರ್ಸಲ್ ಕಳಿಸುವುದಲ್ವಾ ಜರಿ? ಅಯ್ಯೋ, ನಮ್ಗೆ ನಮ್ಗೆ. ಬನ್ನಿ ಕೊಡುವ. ಈಗ ಬಸ್ಸಲ್ಲಿ ಬರ್ತೇನೆ ಹಾಗಾದ್ರೆ. ಈಗ ಬಸ್ಸಿನಲ್ಲಿ ಬರ್ತೇನೆ. ನಿನ್ನೆ ಯಾಕೆ ಬಂದಿಲ್ಲ ಜರಿ? ಬೈ.
ನಿನ್ನೆ ಯಾಕೆ ಬಂದಿಲ್ಲ? ಓ ತರುಣ್ ತಾತ, ಚೆನ್ನಾಗಿದೆ ತಾತ? ತಾತ ಬಂದ್ರು, ನಮ್ ತಾತ ಬಂದ್ರು. ತಾತ ತಾತ ತಾಯಿ. ಹಾಯ್ ಸಂತು, ನಮಸ್ತೆ. ಊಟ ಆಯ್ತಾ ಸಂತು? ಊಟವಾಯ್ತಾ ಸಂತು? ಊಟ ಆಯ್ತಾ? ಹೇಗಿದ್ದೀರಾ ಜನ? ನಾನು ಸೂಪರ್. ನೀವು ಲೈವ್ ಮಾಡಿಲ್ಲಲ್ಲ? ಏ, ನಾನು ಮಾಡಿದ್ದೆ, ನೀವು ಬಂದಿಲ್ಲ. ನಾನು ಮಾಡಿದ್ದೆ, ತಾವು ಬಂದಿಲ್ಲ ಯಾಕೆ? ಸಂತು, ಏನ್ ಊಟ? ನಾನು ಮಟನ್ ತಿಂದೆ. ಮಜಾ ಉಡಾಯಿಸು, ಮಜಾ ಉಡಾಯಿಸು, ಮಜಾ ಉಡಾಯಿಸು. ಏನಮ್ಮ, ಏನು? ನನಗಿಲ್ವಾ ಮಟನ್ ಊಟ? ಸುಳ್ಳು ಹೇಳ. ಸಾರಿ ಜರಿ, ಹುಷಾರಿಲ್ಲ ಜರಿ, ಏನ್ ಮಾಡೋಣ? ಆರೋಗ್ಯ ಸರಿ ಇಲ್ಲ ಜರಿ, ಏನ್ ಮಾಡೋಣ? ಆಯ್ತಾ ಇಲ್ಲ ಜರಿ. ನಿಜ ಆಯ್ತಾ ಇಲ್ಲ ಜರಿ. ನಾನು ನಿನ್ನ ಬಿಟ್ಟು ತಿಂದೆ ಜಾನು. ಓಲಿ ತಿನ್ನು, ನೀನು ತಿಂದ್ರೆ ನಾನು ತಿಂದಂಗೆ. ಹೌದಲ್ವ ಜರಿ? ನೀನು ತಿಂದರೆ, ಸಾರಿ ಜರಿ ಅಲ್ಲ ಸಂತು, ನೀನು ತಿಂದರೆ ನಾನು ತಿಂದಂಗೆ ನಿಜ. ನಂಗೇನು ಬೇಜಾರಿಲ್ಲ, ನೀವು ತಿಂದರೆ ನಾನು ತಿಂದಂಗೆ, ಏನು ಬೇಜಾರಿಲ್ಲ. ನಮ್ದಕ್ಕೆ ಕೈ ಇದೆ, ತಿಂತೇವೆ. ಅಯ್ಯೋ, ಏನು ಅಕ್ರೆ ಉಕ್ಕು ಹರಿತಾ ಐತೆ, ಕಾಣಂಗಿಲ್ಲ ಇಲ್ಲಿ. ಸುಬ್ಬಮ್ಮ, ಬಾಯ್ಲಿ ಬಾ, 2 ನಿಮಿಷ ಸ್ವಲ್ಪ ಮಾತಾಡ್ಬೇಕು. ಬಾಯಲ್ಲಿ ಒಳಗಡೆ ಬಾ, ಬಾಯಲ್ಲಿ ಬರ್ತೀನಿ ರೀ ಜರಿ, ಕೆಲ್ಸ ಆಗಿಲ್ಲ ಜರಿ. ಬಾ ಬಾ ಅಂದ ತಕ್ಷಣ ಬಂದ್ಬಿಡ್ಬೇಕು. ಅತ್ತೆ ಮಾಡ್ಬಾರ್ದು, ಅದಕ್ಕೆ ಕೋಪ ಬರೋದು, ಅದಕ್ಕೆ ನಂಗೆ ಕೋಪ ಬರೋದು ಇಲ್ಲ, ಅದಕ್ಕೆ ನಾನು ಹಿಡ್ಕೊಂಡು ಹೊಡೆದ್ಬಿಡ್ತೀನಿ. ಹೇಳಿದ ಮಾತೆ ಕೇಳಲ್ಲ ಜರಿ. ಹೇಳ್ತಿರಲ್ಲ ಅವಳಿಗೆ ಬೈಬೇಡಿ ಪಾಪ ಅವಳು ಅಂತ, ಅವಳು ಹೇಳಿದ ಮಾತೆ ಕೇಳಲ್ಲ ಗೊತ್ತಾ?
ಹೋಗ್ಲಿ ಬಿಡಿ, ಏನಿದು? ಏನಾಯ್ತು? ಕೋಲ್ಡು, ತಲೆನೋವು, ಓವರ್ ತಲೆನೋವು, ನಿದ್ದೆ ಇಲ್ಲ, ಒಳ ಜ್ವರ ಥರ ಫೀಲಿಂಗು, ಏನೇನೋ ಒಂದು ಗೊತ್ತಿಲ್ಲ. ತರುಣ್ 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 ತಾತ ಇದೆಯಾ? ಯಾವ್ದದು? ಯಾವ್ದದು ಜರಿ 7 ಮಂತಲ್ಲಿ ನನಗೆ ಸಿಗ್ತದಾ ಜರಿ? ನನಗೆ ಸಿಗ್ತದಾ ಹೆಂಗೆ? ನಂಗೆ ಅರ್ಥ ಆಗಿಲ್ಲ. ನನಗೆ ಒಳ್ಳೆ ನ್ಯೂಸಾ? 7 ಮಂತಲ್ಲಿ ಒಳ್ಳೆ ನ್ಯೂಸ್ ಸಿಗುತ್ತೆ ನಿಮಗೆ. ನನಗೆ ಒಳ್ಳೆ ವಿಷಯನಾ ಇಲ್ಲ ನಿಮ್ಮದು ಒಳ್ಳೆ ವಿಷಯ ನನಗೆ ಕೇಳಿಸ್ತದ? ಅದು ಅರ್ಥ ಆಗ್ಬೇಕು ನನಗೆ ಜರಿ. ಒಳ್ಳೆ ವಿಷಯ ನನ್ನ ಏನ್ ಹೇಳ್ತಾರೆ, ನಮ್ಮ ಲೈಫ್ದ ನಿಮ್ಮ ಲೈಫ್ದ ನಮಗೆ ಶೇರ್ ಆಗುತ್ತಾ? ನಿಮಗೆ ಅಂಡ್ ಅಜ್ಜಿಗೆ. ಏನಂತದ್ದು? ನಾನು ಜಿ ಏನಾದ್ರು ಮದುವೆ ಆಗ್ತಾ? ಅಯ್ಯೋ ದೇವ, ಯಾವ ಹಾಡ್ಬೇಕು ಜಾನು? ಜಾನು ಜಾನು ಜಾನು, ನೀನ್ 4 ಲೈನ್ ಹಾಕು ಸಂತು, ನಾನು ಆಡ್ತೇನೆ ನಿನಗಾಗಿ. 4 ಲೈನ್ ನೀನ್ ಟೈಪ್ ಮಾಡು, ನಾನು ಆಡ್ತೇನೆ. ನೀನ್ 4 ಲೈನ್ ಹಾಕಿದ್ರೆ ನಾನು ಆಡ್ತೀನಿ ಸಂತು. ಯಾವ ಹಾಡು ಸಂತು? ನೀನು ಹಾಕು, ನಾನು ಆಡ್ತೇನೆ. ಬಟ್ ನೀವು ಟೈಪ್ ಮಾಡಿಪ್ಪ, ನಿಜ ನನಗೆ ಆಡಕ್ಕೆ ನೆನ್ಪು ಬರಲ್ಲ. ಅಟ್ಲೀಸ್ಟ್ ನೀವು ಒಂದು ಟೈಪ್ ಮಾಡಿದ್ರೆ ಏನೋ ಬಂದಂಗಾರ ಆಟ ದಿಡ್ಡಿ ಆದ್ರೂ ಆಡ್ಬೋದು. ನೀನಾಗೆ ಹಾಡು ಅಂದ್ರೆ ಹೆಂಗೆ ನೆನಪಿರ್ತದೆ? ಅಯ್ಯೋ ರಮಲ, ಕೇಳಿದೆ ಅದೇ ನಿಮಗೂ ಜಿಗೂ ಅಂದ್ರೆ ನಾನೇನು ಅನ್ಕೊಂಡೆ, ನಾನು ಜಿ ಮದ್ವೆ ಆಗ್ತಾ ಇದೀವ ಅಂತ ಡೌಟ್ ಆಯ್ತು. ಸೀರಿಯಸ್ ಆಗಿ. ಮತ್ತೆ ಟೆನ್ಷನ್ ಆಗೋದು ಬೇಡ, ತಮಾಷೆಗಾಗಿ ಹೇಳಿದ್ದು. ಆಮೇಲೆ ನಾನು ಅವರೆಲ್ಲ ಮದ್ವೆ ಆಗೋದಿಲ್ಲ, ಓಕೆ ಅಲ್ಲ? ನಾನು ಅವರೆಲ್ಲ ಮದುವೆ ಆಗೋದಿಲ್ಲ, ಸುಮ್ಮನೆ ಹೇಳಿದ್ದು.
ಶಂಕರ್, ಹಾಯ್ ಶಂಕರ್, ನಮಸ್ತೆ. Thank you, thank you so much Shankar. ಆಗುತ್ತೀನಿ ಹೆಸರಿಲ್ಲ ಅರಲಾರಿರರು ಅರರಿಲಾರಿರರು ಅರರಿಲಾರಿರರು. ಪಾತ್ರೆ ತೊಳಿತೀನಿ. But nice song Santu, super song. Nice song, but ಅವರಷ್ಟು ಚಂದ ಹಾಡ್ಲಿಕ್ಕೆ ಬರೋದಿಲ್ಲ, ಆದ್ರೂ ಟ್ರೈ ಮಾಡಿದೆ. ನಿಮ್ ಒಳ್ಳೆ ವಿಷಯ, ಓಕೆ, ನನ್ನದು ಏನು ಒಳ್ಳೆ ವಿಷಯ ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ನಿಮಗೂ ಜೀಗು ಅಂದ್ರೆ ನನಗೂ ಜೀಗು ಬಿಡಿಸಿ ನಮ್ಗೆ ನೀನ್ ಮಲಗೆ ಮಲಗೆ ನೀನ್ ಮಲಗೆ ಮಲಗೆ ಯಾರಿಗಾದ್ರು ಸಂತು. ಕಲ್ಲು ಕಲ್ಲಿನ ಕನ್ನಡ. ಜರಿ ಇದೆಯಾ? ಜರಿಜಿ ಇದ್ದೀರಾ? ಇಲ್ಲ, ನಾಲ್ಕು ಇದೆ, ಯಾರು ಗೊತ್ತಾಗ್ತಿಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಐಸು ಈ ಜರಿಸ ವಿದ್ರಿ ನೋ ಬರಿ ನೀನು ನೀನು ಬಾರದೆ ಲೈವ್ ಉತ್ಸವ. ಗೀತಾಂಜಲಿ, ಹಾಲು ಗೆನ್ನೆಗೆ ಬಾರಿಗೆ ನಮ್ಮೂರ ಅರಸೀಕೆರೆಗೆ. ನಿಮ್ಮ ಊರಿಗೆ ಬಂದು ಎಂತ ಮಾಡೋದು? ನಿಮ್ಮ ಊರಿಗೆ ಬಂದು ಎಂತ ಮಾಡೋದು? ಕೆರೆ ಬಂದು ಮೀನು ಹಿಡಿಲಿಕ್ಕಿದೆ ಅಷ್ಟೇ. ಹೋಗೋ, ಸುಮ್ನೆ ಸುಮ್ನೆ ಹೋಗು, ಅದೇ ಬೀಳ್ತವೆ ಬಂದ್ರೆ. ಬನ್ನಿ ಬನ್ನಿ, ಬರ್ತಾ ಇದೆ ಬನ್ನಿ. ಇದ್ದೀರಾ? ಯಾರಿದ್ದೀರಿ? ಯಾರಿದ್ದೀರಿ? ನೆಟ್ವರ್ಕ್ ಬಂದಿದೆ, ಬನ್ನಿ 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 ಜನರೇ, ನೆಟ್ವರ್ಕ್ ಉಂಟು, ಬನ್ನಿ. ಜರಿ ಬಂದ ಕ್ಲಿಯರ್ ಆಗಿ ಹೋಯ್ತು.
ಬಂತಾ ನೆಟ್ವರ್ಕ್? ಬಂತಾ? ಬಂದೆ ಬಂದೆ ಬಂದೆ. ವಾಯ್ಸ್ ಬರ್ತಾ ಇದೆಯಾ? ಹಲೋ ಸುಪ್ರೀತ್ ಇದೆಯಾ? ಜರಿ ಜರಿ ವಾಯ್ಸ್ ಬರ್ತಾಯ್ತಾ? ಓ ಜರಿ, ಜರಿ ಇದೆಯಾ? ಜರಿ ಮಾತಾಡು ಜರಿ. ಬರ್ತದೆ ಬರ್ತದೆ. ಆ ಬತ್ತಾಯ್ತಾ? ನಂಗೆ ಹೇಳ್ಬೇಕು ಜರಿ, ಇಲ್ಲಾಂದ್ರೆ ಕೊಳೋ ಅಂತ ಹೊತ್ತು ಬಿಡ್ತೀನಿ ನೋಡಿ. ಇವಾಗ ಲೇಟಾಗಿ ಬಂದ ಜರಿ. ಲೈವ್ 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 ಬರ್ತೈತೆ. 7 ಜನ ಐಡಲ್ ಇದ್ದೀರಿಪ್ಪ. 7 ಜನಕ್ಕೂ ಸ್ವಾಗತ ಸುಸ್ವಾಗತ. ಐಡಲ್ ಇರ್ಬೇಡಿ, ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಬರ್ತದೆ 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 ಬತ್ತೈತೆ. ಬರ್ತಾ ಇದೆ. ನಿಮ್ದು ವಾಯ್ಸ್ ಬರ್ತಾ ಇಲ್ಲ ನಮ್ಗೆ, ನಿಮ್ದಕ್ಕೆ ಮೆಸೇಜ್ಗೆ ಬರ್ತಾ ಇಲ್ಲ. ಪಟ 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 ಮೆಸೇಜ್ ಬರ್ತದೆ, ಬರಬೇಕು. ಬೆಳಗ್ಗೆ ಲೈವ್ ಬರೋಣ ಅನ್ಕೊಂಡೆ, ಬೆಳಗ್ಗೆನೂ ಬರೋಕ್ಕಾಗ್ಲಿಲ್ಲ. ನಿನ್ನೆ ಸ್ವಲ್ಪ ಹೊರಗಡೆ ಹೋಗಿ ಬಂದೆ, ಲೇಟ್ ಆಯ್ತು, ಹೆವಿ ಟಯರ್ಡು, ಒಂಥರ ಜ್ವರ ಬರೋ ಫೀಲಿಂಗಲ್ಲಿ ಇತ್ತಾ, ಅದಕ್ಕೆ ಮಂಕಪುಟೆ. ನಿನ್ನೆ ಮಿಸ್ ಮಾಡಿದ್ರಾ ಜರಿ? ನಿನ್ನೆ ಮಿಸ್ ಮಾಡಿದ್ರಾ? ನಿಜ ಹೇಳ್ಬೇಕು. ಹೌದಾ? ಹ್ಞೂ, ನಿನ್ನೆ ಮಿಸ್ ಮಾಡಿದ್ರಾ? ನನಗೆ ದೃಷ್ಟಿ ಆಗ್ಬಿಟ್ಟೈತೆ ಜರಿ, ದೃಷ್ಟಿ ತಗೋಬೇಕು. ಗೊತ್ತಿಲ್ಲ ಸುಪ್ರಿ, ಯಾಕೆ ಹಿಂಗೆ ಆಗ್ತಿದ್ಯಾ? ಏನ್ ನೆಟ್ವರ್ಕು ಏನು. ಇನ್ನೊಂದು, ಇವತ್ತು ಫುಲ್ ಡೇ ನಮ್ಮ ಏರಿಯಾದಲ್ಲಿ ಕರೆಂಟ್ ಇಲ್ಲ. ಈಗಲೇ ಬಂದಿದೆ, ಸಂಜೆ ಬಂದಿದೆ. ಹಾಯ್ ವಾಸ್ತವ, ನಮಸ್ತೆ, welcome to the live. ವಾಸ್ತವ ಊಟ ಆಯ್ತಾ? ವಾಸ್ತವ ಊಟ ಆಯ್ತಾ? ಊರಲ್ಲಿ ಫುಲ್ ಎಂಜಾಯ್ಮೆಂಟ್ ವಾಸ್ತವಂದು. ಊರಲ್ಲಿ ಫುಲ್ ಎಂಜಾಯ್ಮೆಂಟು. ನೋಡ್ದೆ ನಾನು, ಎಲ್ಲೆಲ್ಲಿದ್ದೆ ನೀನು ಅಂತ ಗೊತ್ತಾ? ಗೊತ್ತಾ? ವಾಸ್ತವ ಇದೆಯಾ? ಏ ವಾಸ್ತವ ಆಯ್ತು, ಹುಷಾರ್. ಡಯಟ್ ಅಲ್ಲಿ ಇದ್ದಾವೆ, ಅದಕ್ಕೆ ಇರುತ್ತೆ ಬ್ರೋ.
ಅದೇ ನೆಕ್ಸ್ಟ್ ಅದೇ ಮಾಡ್ಬೇಕತ್ತಗೆ. ನೆಕ್ಸ್ಟ್ ಇನ್ನು ಅದನ್ನೇ ಮಾಡ್ಬೇಕು ಜರಿ ನಾನು. ಅದನ್ನೇ ಮಾಡ್ಬೇಕು ಜರಿ ನಾನು. ನೆಕ್ಸ್ಟ್ ನಾನು ಇನ್ನು ಅದನ್ನೇ ಮಾಡಬೇಕು. ನೆಕ್ಸ್ಟ್ ನಾನು ಇನ್ನು ಅದನ್ನೇ ಮಾಡಬೇಕು. ಟ್ರೈ ಮಾಡುವ. ಈಗ ಬರ್ತದಾ ನೋಡುವ, ನೋಡುವ, ನೋಡು ಜರಿ, ನೋಡುವ. ಸರಿ ಇದೆಯಾ? ಯಾರಿದ್ದೀರಾ? ಹಾಯ್ ವೇದವತಿ ಅವರೇ, ನಮಸ್ತೆ ನಮಸ್ತೆ. ಹೇಗಿದ್ದೀರಿ? ಹೇಗಿದ್ದೀರಿ? ಊಟ ಆಯ್ತಾ? ಏನ್ ಊಟ ಮಾಡಿದ್ರಿ ಸಿಸ್ಟರ್? ಹೇಳಿ ಅಕ್ಕ, ಏನ್ ಊಟ ಮಾಡಿದ್ರಿ? ವೇದವತಿ ಅಕ್ಕ ಅವರೇ, ಹೇಗಿದ್ದೀರಿ? ಮಗಳೇ ಇದ್ದಾರೆ, ಇಬ್ಬರು ಮೊಮ್ಮಕ್ಕಳು, ಮಗಳು. ಹೇಗೆ ವೇದವತಿ ಅವರೇ, ಏನ್ ಅಡಿಗೆ? ವೇದವತಿ ಅವರೇ, ಏನ್ ಅಡಿಗೆ ಇವತ್ತು ಹೇಳಿ ಸಿಸ್ಟರ್. ಅಕ್ಕ ಅವರೇ, ಏನ್ ಅಡಿಗೆ ಇವತ್ತು? ಹೋಗ್ಲಿ ಇರಿ, ಕಟ್ ಮಾಡ್ಬಿಟ್ಟು ಮತ್ತೆ ಸ್ಟಾರ್ಟ್. ಜರಿ, ಮತ್ತೆ ಕಟ್ ಮಾಡಿ ಸ್ಟಾರ್ಟ್ ಮಾಡ್ತೇನೆ, ನೋಡುವ ಇರು. ಜರಿ, ನಾನು ಕಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೇನೆ, ಇರು ಜರಿ, ನೋಡುವ. ಇನ್ನೇನ್ ಮಾಡೋಣ.